ಟೀ ತಗೋರವ ತಂಗಿ, ತೋ ಗಟ್ಟಿ ಹಿಡ್ಕೊ. ಅತ್ತೆ, ಪುಟ್ಟಿ ಯಾಕೆ ಬಂದಿಲ್ಲ ಅತ್ತೆ ಇನ್ನೂ? ನೋಡ್ಲಾ ನಾನು ಸ್ಕೂಲ್ ಹತ್ರ ಹೋಗಿ? ರಮೇಶ, ನೀನ್ ಈಟ್ ಬಂದ್ಲಲ್ಲ?
ಹಾಂ, ಗೊತ್ತಾಯ್ತು ಬೇವ, ಬರ್ಲಿ ಬಿಡು. ಅದ್ರಾಗ ಏನೈತಿ? ನಾನೇನು ಮಾಡ್ಬಾರ್ದು ತಪ್ಪೇನ್ರ ಮಾಡೀನೇನ? ಯಾರೂ ಬರಲ್ಲನು ಜೊತೆ ಕೆಲಸ ಮಾಡ್ಯಾರ ಮನೆಗೆ? ಬಂದಾರ, ಬರ್ಲಾರ, ಬರ್ತಾಳ ಒಳಗೆ.
ಅಯ್ಯೋ ಅತ್ತಿಯರ, ಇವರು ಅದ ಇವರು ಅದು ಇದು ಈ ರಮೇಶನ ಆಫೀಸ್ನಾಗ ಜೊತೆ ಕೆಲಸ ಮಾಡ್ರಂತ ಗೀತಾ. ನೀವು ಹೋಗು, ಬ್ಯಾಗ್ ಇಟ್ಟು ಕೈಗಲ್ ಮುಖ ತಗೊಂಬೋಗು, ಚಾ ಮಾಡ್ಯಾಳ ಸಂಗೀತವ, ಕುಡಿವಂತ್ರಿ ಅಂತ ಹೋಗು. ಏ ಗೀತಾ, ರಮೇಶ್ಗೂ ಚಾ ಕೊಡು, ಈಕಿಗೆ ಗೀತಾಗೂ ಚಾ ಕೊಡು. ಆತ್ರಿ ತೀರ ತಗೊಂಬರ್ತೀನಿ ರೀ. ನೀವು ಭಾಳ ತಾತ್ರಿ ಅಮ್ಮಾರ ನಿಂತ್ಕೊಂಡು. ಕುತ್ಕೋ ಬರ್ರಿ ನೀವು, ಎಷ್ಟೊತ್ತು ನಿಂತ್ಕೊಂತೀರಿ? ಬರ್ರಿ ಕುತ್ಕೋರಿ. ಪುನಃ ನಾನು ಕಾಲ ನಿಲ್ಲಕ್ ಬರಂಗಿಲ್ಲ. ಹಾಂ, ಕುಂತಿ ನಾನು. ಯಪ್ಪ ಬಾಬಾ, ವಯಸ್ಸಾತ್ ನೋಡಿ ತಂಗಿ ಹಂಗ. ನೀ ಬಾರ್ಲಾ, ಕುಂದ್ರು ರಮೇಶ, ಈಚೆ ಕಡೆ ಕುಂದ್ರು ಬಾ. ಎದಕ್ಕೆ ನಿಂತಿ ನೀನು? ಇಲ್ಲೇ ಬರ್ರಿ, ಕುತ್ಕೋ ಬರ್ರಿ, ನಾ ಇತ್ತ ಸರಿತೀನಿ. ಬರ್ರಿ ಇಲ್ಲಿ ಕುತ್ಕೋರಿ. ಏ, ಇಲ್ಲ ಅಳವ, ಈಚೆ ಈಚೆ ನಾನು ಇತ್ತ ಸರಿತೀನಿ, ಇಲ್ಲಿ ಕುತ್ಕೊಂತಾನವ. ನೀನೇನು? ಏ, ಎಂತ ಹುಡುಗಿ ಇದು? ಇರ್ಲಿ ಬಿಡ್ರಿ ಅಮರ, ಏನಾಯ್ತ್ರಿ? ಒಂದೇ ಆಫೀಸ್ನಾಗ ಇದ್ದೀವಿ, ಜೊತೆಗೆ ಇರ್ತೀವಿ. 8 ಅವರ್ ಅಂತ ನಾವು ಜೊತೆಗಿದ್ದೇ ಇರ್ತೀವಿ, 8-9 ಅವರ್ ಅಂತೂ ಮಿಸ್ ಇಲ್ಲ. ತಪ್ಪೇನೈತ್ರಿ? ರಮೇಶ್, ಇಲ್ಲಿ ಬಂದು ಕುತ್ಕೊಳ್ಳಿ ನನ್ನ ಪಕ್ಕ.
ಇಲ್ಲ, ಪರವಾಗಿಲ್ಲ, ನಾನು ನಿಂತ್ಕೊಂಡು ಆರಾಮದೀನಿ. ಇಲ್ಲ ಅಂದ್ರೆ ತಡಿ. ಅದ್ಗೆಮ್ಮ, ಒಂದು ಕುರ್ಚಿ ಕೊಡ್ರಿ ಒಳಗಲ್ದ, ಡೈನಿಂಗ್ ಟೇಬಲ್ದ.
ಮಾಡ್ರಿ ಮಾಡ್ರಿ, ಏನೇನು ನಾಟಕ ಮಾಡ್ತೀರಿ ಮಾಡ್ರಿ. ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡ್ರಲ್ಲ, ಮಾಡ್ರಿ. ನಾನು ನೋಡಕತ್ತೀನಿ, ನನಗೂ ಒಂಥರ ಮಜಾ ಬರಕತ್ತೈತಿ ಮಸ್ತ್. ಮಾಡ್ರಿ. ರೀ, ಯಾರ್ರೀ ಇವರು? ನಿಮ್ಮ ಆಫೀಸ್ನಾಗ ಕೆಲಸ ಮಾಡಾರಾ? ಏನು ಹೆಸರು ಇವ್ರದ್ದು? ನನ್ನ ಹೆಸರು ಮೋನಿಕಾ ಅಂತ ಅಕ್ಕ. ನಾನು ಇವರು ಒಂದು ಆಫೀಸ್ನಾಗ ಕೆಲಸ ಮಾಡ್ತೀವಿ. ನಂದು ಇವ್ರದ್ದು ಪರಿಚಯ ಆಗಿ ಒಂದು ಏನಿಲ್ಲ ಅಂದ್ರೂ ಒಂದು 4ರಿಂದ 5 ವರ್ಷ ಅಂತ ಆಗಿತ್ತಕ್ಕ. ಅಂದ್ರೆ ನಿಮ್ಮ ಮದುವೆ ಆಗಿ 2-3 ವರ್ಷ ಆದ್ಮೇಲೆ ನಮ್ಮಿಬ್ರದ್ದು ಫ್ರೆಂಡ್ಶಿಪ್ ಶುರು ಆಗಿದ್ದಕ್ಕ. ಓ, ನಿಮಗೆ ನಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಗೈತಿ, ಏನು ಕತಿ, ನಮ್ಮ ಜೀವನದಾಗ ಏನು ನಡೆಯಕತ್ತೈತಿ ಎಲ್ಲ ನಿಮ್ಗೆ ಗೊತ್ತೈತೆ ಅನ್ಸುತ್ತಲ್ಲ ಮೋನಿಕಾ ಅವರೇ? ಅಚ್ಚೇ, ಆ ಥರ ಅಲ್ಲ ಅಕ್ಕ, ನೀವು ತಪ್ಪು ತಿಳ್ಕೊಬೇಡಿ. ಅಂದರೆ ನಾನು ಜಾಯ್ನ್ ಆದಾಗ ರಮೇಶ್ ಅವ್ರು ಹೇಳಿದ್ರು, ಈ ಥರ ನಮ್ಮದು ಮದುವೆ ಆಗಿ ಇಷ್ಟು ವರ್ಷ ಆಗೈತಿ, ಮತ್ತು ಜನರಲ್ ಆಗಿ ಮಾತಾಡ್ತೀವಲ್ಲ ಒಂದೇ ಆಫೀಸಲ್ಲಿ ಕೆಲಸ ಮಾಡೋರಂದ್ರೆ ಅಷ್ಟಂದ್ರೂ ಫ್ರೀನೆಸ್ ಇರುತ್ತಾ, ಆ ಥರ ಹೇಳಕ್ಕೆ ಬಂದಿದ್ದು. ನೋಡಿ ಮೋನಿಕಾ ಅವರೇ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ನಂಗೆ ಬೇರೆ ಯಾರ್ಯಾರ ಕೈಲೋ ಸಿಕ್ ಸಿಕ್ಕವ್ರ ಕೈಲಿ, ಅಂದ್ರೆ ಬೇರೆ ಯಾರೋ ನಂಗೆ ಸಂಬಂಧ ಇಲ್ಲ ಸೂತ್ರ ಇಲ್ದವ್ರ ಕೈಲಿ ಅಕ್ಕ ಅಂತ ಕರ್ಸ್ಕೊಳಕ್ ನಂಗೆ ಅಷ್ಟು ಕಂಫರ್ಟ್ ಅನ್ಸಂಗಿಲ್ಲ. ಬೇಜಾರಾಗಬೇಡಿ, ಅಕ್ಕ ಅಂತ ಕರಿಬೇಡಿ. ನನ್ನ ಹೆಸರು ಗೀತಾ, ಗೀತಾ ಅವ್ರೆ ಅಂತ ಕರೆದ್ರೆ ಸಾಕು.
ಅವ್ರಿಗೆ ಗೊತ್ತೈತಿ ಯಾರನ್ನ ಹೆಂಗೆ ಕರಿಬೇಕಂತ ಹೇಳಿ. ನೀನೇನು ಅವ್ರಿಗೆ ಕಲಿಸ್ಕೊಡೋ ಅವಶ್ಯಕತೆ ಇಲ್ಲ. ಹೋಗು, ಹೋಗಿ ಬೆಳ್ಳುಳ್ಳಿ ಚುಮಾರಿ ಹಚ್ಚಿಡು, ಇಲ್ಲ ಅಂದ್ರೆ ನರ್ಗಿಸ್ ಮಾಡು. ನೀನು ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಜಜ್ಜಿ ನರ್ಗಿಸ್ ಚಲೋ ಮಾಡ್ತಿದ್ದಿ, ಹೋಗಿ ಮಾಡಿಡು.
ಅರೆ, ಇರಿ, ಯಾಕೆ ಮನೆಗೆ ಅಪರೂಪಕ್ಕ ಗೆಸ್ಟ್ ಬಂದಾರ, ನಾ ಮಾತಾಡಕತ್ತೀನಲ್ಲ, ಅದು ನಿಮ್ಮ ಆಫೀಸ್ ಕೊಲೀಗ್ ಅಂತ ಹೇಳ್ತೀರಿ, ಒಂದ್ ಸ್ವಲ್ಪ ಕಷ್ಟ ಸುಖ ಮಾತಾಡಂತಡ್ರಿ ಅಕ್ಕ. ಹೇಳು ಗೀತಾ, ಏನು? ಅದೇ ಅಕ್ಕ, ನೋಡಿ ನೋಡಕತ್ತೀರಲ್ಲ ನೀವ, ಮನೆಗೆ ನಿಮ್ಮ ಐದ್ನನ್ನ ಆಫೀಸ್ನ ಕೆಲಸ ಮಾಡೋರು ಬಂದಾರ, ಅಂದ್ರೆ ನನ್ನ ಗಂಡನ ಜೊತೆ ಕೆಲಸ ಮಾಡೋರು ಬಂದಾರ. ನಾನು ನನ್ನ ಗಂಡ ಕುತ್ಕೊಂಡು ಅವ್ರ ಜೊತೆ ಮಾತಾಡ್ಬೇಕಲ್ಲ, ನೀವು ನೋಡ್ಬೇಕಪ್ಪ ಇಂಥವೆಲ್ಲ ನೋಡಿ. ಬಂದಿರೋ ಗೆಸ್ಟ್ಗೆ ಏನೇನು ಕೊಡ್ಬೇಕನ್ನ ನೀವು ನೋಡ್ಬೇಕು. ಹೋರಿ, ಏನಾರ ಚಂದಾಗಿ ಒಂಚೂರು ತಿನ್ನಕೇನ್ರ ಮಾಡ್ಕೊಂಡ್ ಬರ್ರಿ. ಪಾಪ ಚಾ ಕೊಟ್ಟಿರಿ, ಅಪರೂಪಕ್ಕೆ ಬಂದಾರ ಹಂಗ ಕಳಿಸ್ತೀರೇನ? ಹೋರಕ್ಕ, ಚುಮ್ಮರಿ ಮಾಡ್ಕೊಂಡ್ ಬೋರಿ, ನಿಮ್ಮ ಐದ್ನ ಹೇಳ್ತಾರಲ್ಲ. ಏ, ಹಂಗ್ಯಾಕ ಗೀತಾ, ಅವ ನಿನಗೆ ಹೇಳಿದ್ರೆ ನೀನು ಸಂಗೀತ ಹೇಳ್ತೀಯಲ್ಲ, ನೀನ್ ಚಲೋ ಮಾಡ್ತೀಯ ಅಂತ ಅವ ಹೇಳಾನ. ಹೋಗು, ಲಘು ಲಘು ಎದ್ದು ಒಂಚೂರು ಮಾಡ್ಕೊಂಡ್ ಹೋಗು, ಏನಾಗುತ್ತೆ? ಅಯ್ಯೋ ಇರ್ರಿ ಅತ್ತಿಯರ, ಯಾಕ್ರಿ? ನನ್ನ ಗಂಡನ ಆಫೀಸ್ನ ಜೊತೆ ಕೆಲಸ ಮಾಡೋರು ಬಂದಾರ ಮನೆಗೆ ಅಪರೂಪಕ್ಕ, ನನ್ನನ್ನು ಎದ್ದೋಗಿ ಮಾಡಂದ್ರೆ ಸರಿ ಅಲ್ಲಿದೆ. ಅವರು ನನ್ನ ಗಂಡನ ಜೊತೆ ಎಷ್ಟೇ ಮಾತಾಡ್ತಾರ, ನನ್ನ ಜೊತೆಗೂ ಮಾತಾಡ್ತಾರ, ನಿಮ್ಮ ಜೊತೆಗೂ ಮಾತಾಡ್ತಾರ. ಅಕ್ಕ ಈ ಸುಮ್ಮನೆ ನಿಂತ್ಕೊಂಡು ನೋಡಪ್ಪ, ಅದ್ಲು ಹೋಗಿ ಒಂದಿಟ್ಟು ಹಚ್ಕೊಂಡ್ ಬರ್ತಾಳ ಚುಮ್ಮಾರಿ, ಏನಾಗಲ್ಲ. ಹೋಗ್ ಸಂಗೀತಕ್ಕ, ನೀವು ಹೋಗಿ ಒಂದ್ ಸ್ವಲ್ಪ ಮಾಡ್ಕೊಂಡ್ ಬನ್ನಿ ಬೇಗ. ಇಲ್ಲ ಬೇಡ ಸಂಗೀತಕ್ಕ, ಚುಮ್ಮಾರಿ ಏನು ನಾ ತಿನ್ನಲ್ಲ, ಬೇಡ. ಸಂಗೀತಕ್ಕ, ಅವ್ರಿಗೆಲ್ಲ ಚುಮ್ಮಾರಿ ಇಷ್ಟ ಆಗಂಗಿಲ್ಲ. ಅವ್ರಿಗೇನಿದ್ರು ರಾಜ್ ಅಂಡ್ ರಾಜ್ ಹೋಟೆಲ್ನಾಗ ನೂಡ್ಲ್ಸ್ ಇರ್ತೈತಿ ಅಲ್ಲ? ನೂಡ್ಲ್ಸ್ ಅಂದ್ರೆ ನಿಮ್ಗೆ ಇಷ್ಟ ಅಲ್ಲ ಮೋನಿಕಾ ಅವರೇ? ಆ ಥರ ಏನಿಲ್ಲ ಗೀತಕ್ಕ, ಸಾರಿ ಸಾರಿ ಗೀತಾ ಅವರೇ. ಏನು ಇಷ್ಟ ಎಲ್ಲರೂ ಸೈಲೆಂಟ್ ಕುಂದಿರ್ತೀರಾ ಅಥವಾ ಯಾಕೆ ಮೋನಿಕಾ ಅವರು ಅದು ಇಲ್ಲಿವರೆಗೂ ನಮ್ಮ ಮನೆಯವರೆಗೂ ಯಾಕೆ ಬಂದಾರಂತ ಯಾರು ಕೇಳ್ತೀರಾ?